ಹಲೋ ಫ್ರೆಂಡ್ಸ್, ಇವತ್ತು ಯಾಕೋ ನನ್ನ ಸ್ವಲ್ಪ ಮೈಂಡ್ ಸರಿ ಇರಲಿಲ್ಲ. ಸೊ ಹಾಗಾಗಿ ಏನು ಕೆಲಸ ಮಾಡೋಕ್ಕೆ ಮೂಡು ಇರಲಿಲ್ಲ. ಸೊ ಹಾಗಾಗಿ ಇಫ್ತಾರ್ಗೋಸ್ಕರ ನಾನು ಕೊಟ್ಟು ಕಳಿಸ್ತಿದ್ನಲ್ಲ, ಅದನ್ನು ಯಾವುದೇ ರೀತಿ ಮಾಡೋದಕ್ಕೆ ಮೈಂಡು ಇರಲಿಲ್ಲ. ಸ್ವಲ್ಪ ಅಪ್ಸೆಟ್ ಆಗಿದ್ದೆ. ಸೊ ಹಾಗಾಗಿ ಸುಮ್ಮನಿದ್ದೆ, ಏನು ಪ್ಲ್ಯಾನಿಂಗ್ ಎಲ್ಲ ಏನು ಮಾಡ್ಕೊಂಡಿರಲಿಲ್ಲ. ಆಮೇಲೆ 5 ಗಂಟೆ ಆಯಿತು. 5 ಗಂಟೆ ಆದಮೇಲೆ ನಮ್ಮ ಮನೆಗಾದರೂ ರೆಡಿ ಮಾಡ್ಕೋಬೇಕಲ್ಲ ಏನಾದರೂ. ಸೊ ಹಾಗಾಗಿ ಕಾಮ್ ಕಸ್ತೂರಿ ಇತ್ತು, ಅದನ್ನು ಹೋಗಿ ಸ್ವಲ್ಪ ನೆನೆಯೋಕ್ಕಿಟ್ಟೆ. ಆಮೇಲೆ ಮನೆಯಲ್ಲಿ ಸ್ವಲ್ಪ ಈ ಚಿಕ್ಕು ಇದ್ವು, ಅಂದರೆ ಮನೆ ಹತ್ರನೇ ಇದು ನಮ್ಮ ಗಿಡದಲ್ಲಿ ಬೆಳೆದಿರುವಂಥ ಚಿಕ್ಕು ಸುಮಾರು ಇದನ್ನೆಲ್ಲ ಇತ್ತು. ಅದು ಹಾಗೆ ಬಿಸಿಲಿಗೆ ಹಣ್ಣಾಗಿ ಹೋಗಿತ್ತು. ಅದ್ರ ಮೇಲ್ಗಡೆ ಎಲ್ಲ ಸ್ವಲ್ಪ ಹಾಲಿಂದ ಸಿಪ್ಪೆ ನನಗೇನು ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಆ ಸಿಪ್ಪೆನೆಲ್ಲ ನೀಟಾಗಿ ಇದು ಪೀಲ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದೆ. ಪೀಲ್ ಮಾಡ್ಕೊಂಡಾದ್ಮೇಲೆ ನೋಡ್ತೀನಿ, ಅದು ಎಲ್ಲ ಸುಮಾರು ಒಂದು 3 kg ಅಷ್ಟಿತ್ತು. ನಮ್ಮನೆಗೆ 3 kg ಅಷ್ಟು ಜಾಸ್ತಿ ಆಗುತ್ತೆ ಅಂತು. ಮತ್ತು ಅದು 5 ಗಂಟೆ ಆದಮೇಲೆ ಇವತ್ತು Ramzan ಸೀರೀಸಿಗೆ ಏನೂ ಮಾಡಲಿಲ್ಲಲ್ಲ, ಅಂದರೆ ಉಪವಾಸ ಇರೋರಿಗೆ ಏನೂ ಕೊಟ್ಟು ಕಳಿಸ್ಲಿಲ್ಲ ಅಂತ ಸ್ವಲ್ಪ ಮೈಂಡಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸು ಇತ್ತು, ಮೈಂಡಲ್ಲಿ ಕೊರಿತಾ ಇತ್ತು. ಸೊ ಹಾಗಾಗಿ ಇದನ್ನೆಲ್ಲ ಪೀಲ್ ಮಾಡಿಕೊಂಡು ಇದರಿಂದನೇ ಒಂದು juice ಥರ ಮಾಡಿ ಕೊಟ್ಟು ಕಳ್ಸೋಣ ಅಂಥೇಳಿ ಅದನ್ನೆಲ್ಲ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ನೋಡಿ ನೀಟಾಗೆಲ್ಲ ಪೀಲ್ ಮಾಡಿ ನೀಟಾಗಿ ತೊಳೆದಿಟ್ಕೊಂಡೆ. ತೊಳೆದಿಟ್ಕೊಂಡು ಅದಕ್ಕೋಸ್ಕರ ನಾನು ಸುಮಾರು 3 ಲೀಟ್ರು ಹಾಲಷ್ಟು ಹಾಕಿದೆ. 3 ಲೀಟ್ರು ಹಾಲಿಗೆ ನಾನು 2 ಲೀಟ್ರಷ್ಟು ಹಾಲು ಮತ್ತು ನೀರನ್ನು ಸೇರಿಸಿ 5 ಲೀಟ್ರಷ್ಟು ಮಾಡಿದೆ. ಅದಕ್ಕೆ ನಾನು ಮತ್ತು ಒಂದು 700 ಗ್ರಾಮಷ್ಟು ಸಕ್ಕರೆ ಸೇರಿಸಿದ್ದೀನಿ. ಸಕ್ಕರೆ ಸ್ವೀಟು ಪರ್ಫೆಕ್ಟಾಗಿತ್ತು. ಕಡಿಮೆಗೆ ಸ್ವೀಟ್ ಕಡಿಮೆ ಅಂದರೆ ಬೇಕಿದ್ರೆ ಇನ್ನೂ ಒಂದು 100 ಗ್ರಾಮ್ ಕಡಿಮೆ ಮಾಡ್ಕೊಳ್ಳಿ. ಏನೋ ಕ್ವಿಕ್ಕಾಗಿ ಅದು ಆ ಟೈಮಿಗೆ ಮಾಡಬೇಕು, ಬಿಡಬಾರ್ದು ಅಂತ ಹೇಳಿ ನಾನು ಮಾಡೋಕ್ಕೆ ಹೋದೆ. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಸಖತ್ತಾಗಿತ್ತು. ಇವಾಗ ಅದೇನು ನೆನೆಸಿದ್ನಲ್ಲ ನಾನು ಕಾಮಕಸ್ತೂರಿ, ಅದನ್ನೆಲ್ಲ ಅದಕ್ಕೆ ಮಿಕ್ಸ್ ಮಾಡಿದೆ. ಇದೇನು ನಾನು ಇಷ್ಟು 3 kg ಅಷ್ಟು ನಾನು ಚಿಕ್ಕು ಇತ್ತಲ್ಲ, ಅದನ್ನೆಲ್ಲ ಸೀಡ್ಸ್ ಎಲ್ಲ ಸೈಡಿಗೆಲ್ಲ ತೆಗೆದಿಟ್ಟು ಅದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಅಂಥೇಳಿ ಸೀಡ್ಸ್ನೆಲ್ಲ ಸೈಡಿಗೆ ತೆಗೆದಿಟ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸೀಡ್ಲೆಸ್ ಮಾಡಿಕೊಂಡು ಅದನ್ನೆಲ್ಲ ಫ್ರೆಶ್ ಆಗಿ ಅದನ್ನೆಲ್ಲ ತೆಗೆದಿಟ್ಕೊಂಡೆ. ನಿಜವಾಗ್ಲೂ ಫ್ರೆಂಡ್ಸ್, ನೀವು ಈ ಚಿಕ್ಕು milk ಶೇಕ್ ಏನು ತೊಗೋತೀರಲ್ಲ, ಅದಕ್ಕಿಂತ ಜಾಸ್ತಿ ಇತ್ತು. ಯಾರಿಗೆ milk ಶೇಕು ಹೆವಿ ಅನಿಸುತ್ತೆ, ಗಟ್ಟಿ ಅನಿಸುತ್ತೆ, ಅದು ಕುಡಿಯೋಕ್ಕಾಗಲ್ಲ, ಈ ರೀತಿ ತೆಳ್ಳಗೆ ಒಂದ್ಸರಿ ಮಾಡ್ಕೊಂಡು ನೋಡಿ, ನಿಜವಾಗ್ಲೂ ಅದರದ್ದೇ ಒಂದು ಟೇಸ್ಟ್ ಇರುತ್ತೆ. ಮತ್ತು ಜೊತೆಗೆ ಕಾಮಕಸ್ತೂರಿ ಐಸ್ ಕ್ಯೂಬು ಅದರಿಂದ ಸೂಪರ್ವಾಗಿತ್ತು. ಸ್ವೀಟು ನಾನು ಮೈಲ್ಡಾಗೆ ಹಾಕಿದ್ದೆ, ಹಾಗಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಟ್ಟಿತ್ತು. ಬೇಕು ಅಂದರೆ ಈ ರೀತಿ ಒಂದ್ಸರಿ ನಾವು ಕಡಿಮೆ ಪ್ರಪೋರ್ಷ್ನಲ್ಲಿ ನೀಟಾಗಿ ಮಾಡ್ಕೋಬೋದು. ಬೇಕು ಅಂದರೆ ಈ ರೀತಿ ಒಂದ್ಸರಿ ನೀವು ಒಂದು ಗ್ಲಾಸ್ ಚೆಕ್ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ. milk ಶೇಕ್ಗಳಿಗೆಲ್ಲ ಹಾಲು ಜಾಸ್ತಿ ಹಾಕಿ ಗಟ್ಟಿನೇ ಇರಬೇಕು ಅಂತ ಏನಿಲ್ಲ, ಈ ಥರನೂ ಸೂಪರ್ವಾಗಿತ್ತು. ನೀರು ಹಾಕಿದ್ದೀವಿ, ಇದು ಟೇಸ್ಟ್ ಇದ್ಕೊಡುತ್ತೆ ಅಂತ ಏನಿಲ್ಲ, ಬಟ್ ಇದು ಚಿಕ್ಕು ಫ್ಲೇವರ್ ತುಂಬ ಚೆನ್ನಾಗಿತ್ತು. ಆ ಚಿಕ್ಕುನ ನಾನು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಹಾಕಿ ಮಿಕ್ಸ್ ಮಾಡಿದೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ಸ್ವಲ್ಪ ಲೈಟ್ ಕಾಫಿ ಕಲರ್ ಬಂದಿದೆ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ನಾನು ಪ್ಲ್ಯಾನ್ ಇರಲಿಲ್ವಲ್ಲ, ಸೊ ಐಸ್ ಕ್ಯೂಬು ಸಹ ಫ್ರಿಜ್ಜಲ್ಲಿ ಐಸು ನೀಟಾಗಿ ಅದು ಸೆಟ್ ಆಗಿರಲಿಲ್ಲ, ಅರ್ಧಂಬರ್ಧ ಆಗಿತ್ತು. ಅದನ್ನೇ ನೀಟಾಗಿ ಮಾಡಿ ಮಿಕ್ಸ್ ಮಾಡಿ ಅಲ್ಲಿ ತನಕ ಇಫ್ತಾರ್ ಟೈಮ್ ಆಗಿಬಿಟ್ಟಿತ್ತು. ಬೇಗ ಪ್ಯಾಕ್ ಮಾಡಿ ಮಸೀದಿಗೆ ಕೊಟ್ಟು ಕಳಿಸ್ದೆ. ಇವತ್ತಿನ juice ಸೂಪರಾಗಿತ್ತು.